Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 113ನೇ ಎಪಿಸೋಡಿನ second promo release ಆಗಿದೆ. ಈ ಪ್ರೋಮೋ ನೋಡಿದಾಗ ನನ್ಗೆ ಒಂದು ಅನ್ಸುತ್ತೆ, ಏನು ಗೊತ್ತಾ? ನಿಜವಾಗ್ಲೂ ಕೂಡ ಭವ್ಯ ಗೌಡನಿಗೆ ಕಾಮನ್ ಸೆನ್ಸ್ ಇದೆಯಾ? ಒಂದು ಸ್ವಲ್ಪನಾದ್ರೂ ಆಯ್ತಾ ಮನುಷ್ಯತ್ವ ಅನ್ನೋದಿದೆಯಾ? ಅಲ್ಲ, ಹನುಮಂತಗೆ ಹೊಡೆದಿರೋದನ್ನ ಎಷ್ಟು ಈಸಿಯಾಗಿ ಉಗ್ರ ಮಂಜು ಅವ್ರ ಹತ್ರ ಕೇಳ್ತಾರೆ, ನಿನಗೇನಾಗಬೇಕು, ನಾನು ಹೊಡೆದಿದ್ದೀನಿ, ಏನಿವಾಗ? ಇದನ್ನ ಜನಗಳೇ ನೀವು ಯಾರು ನೋಡ್ತಾ ಇಲ್ವಾ? ಇದನ್ನ ಇದು ಇಷ್ಟು ದುರಂಕಾರದ ಮಾತುಗಳಿಗೆ ಒಂದು ಎಂಡೇ ಇಲ್ವಾ? ಹಾಗಾದ್ರೆ ದುರಂಕಾರಿ ಭವ್ಯಗೌಡನ್ಗೆ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ VIP treatment ನಡೀತಾ ಇದೆಯಾ? ಹಾಗಾದ್ರೆ ಭವ್ಯಗೌಡ ಏನ್ ಮಾಡಿದ್ರು ನಡೆಯುತ್ತಾ? ಎಷ್ಟು ಈಸಿಯಾಗಿ ಹೇಳ್ತಾರೆ, ಹೌದು ಏನ್ ಇವಾಗ ನಾನು ಹನುಮಂತನ್ಗೆ ಹೊಡೆದೆ ಏನ್ ಇವಾಗ ಅಂತಾಳೆ. ಹಾಗಾದ್ರೆ ಭವ್ಯಗೌಡ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಏನೇ ಮಾಡಿದ್ರು ಕೂಡ ನನ್ನನ್ನ ಯಾರು ಕೇಳಲ್ಲ, ನಾನು ಬಿಗ್ ಬಾಸ್ ಮನೆಯ ಮನೆ ಮಗಳು. ಭವ್ಯಗೌಡನ ಅಹಂಕಾರ ಹೆಂಗಿದೆ ಅಂದ್ರೆ, ನಿಮ್ಗೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ಈ ಪ್ರೋಮೋ ನೋಡಿದ್ಮೇಲೆ ನನಗೊಂದು ಹೇಳ್ಬೇಕು ಅನ್ನಿಸ್ತು. ಮಳ್ಳಿ ಮಳ್ಳಿ ಮಚ್ಚ ಕಾಲೆಷ್ಟು ಅಂದ್ರೆ 3 ಮತ್ತೊಂದು ಅಂದ್ರಂತೆ, ಆಯ್ತಾ? ಬೇರೆ ದಿನಗಳಲ್ಲಿ ಅಂದ್ರೆ ಸೋಮವಾರದಿಂದ ಶುಕ್ರವಾರ ತನಕ ಅಯ್ಯಯ್ಯೋ ಏನು ಮಾತಿಗೆ ಮಾತು ಕೊಡ್ತಾರೆ, ದುರಂಕಾರದ ಮಾತು. ಅಯ್ಯೋ ಮಾತಿನ ಹೆಂಗೆ ಅಂದ್ರೆ ಒಬ್ಬ ಮನುಷ್ಯನ ಹೆಂಗೆ ಮಾನಸಿಕ ಕುಗ್ಗಿಸ್ಬೇಕು ಆ ರೀತಿ ಎಲ್ಲ ಮಾತುಗಳನ್ನು ಆಡ್ತಾರೆ ದುರಂಕಾರಿ ಭವ್ಯಗೌಡ ಅವರು. ಅದೇ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂದ್ರೆ ವಾರದ ಕತೆ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯಗೌಡನಿಗೆ ಮಾತೇ ಬರಲ್ಲ. ಇಲ್ಲ ಸರ್, ಸರ್ ಹಂಗಲ್ಲ ಸರ್, ಸರ್ ನಂಗೆ ಅಳು ಬರ್ತಿದೆ ಸರ್, ಹೇಳಿ ಸರ್, ಇಷ್ಟೇ. ಅಯ್ಯಯ್ಯೋ ಆ ಡ್ರಾಮಾ ಆ ನಾಟಕನ ನೋಡ್ತಾ ಇದ್ರೆ ಆಯ್ತಾ, ವೀಕ್ ಡೇಸ್ ಅಲ್ಲಿರೋ ಭವ್ಯಗೌಡ ಬೇರೆ, ವೀಕೆಂಡ್ ಅಲ್ಲಿರೋ ಭವ್ಯಗೌಡ ಬೇರೆ. ಇದನ್ನ ನೋಡುವಂತಹ ಪ್ರೇಕ್ಷಕ ನಂಬಿದಾನೆ ಅಂತ ನಮ್ಮ ದುರಂಕಾರಿ ಭವ್ಯಗೌಡ ತಿಳ್ಕೊಂಡಿದ್ದಾರೆ. ನಿನ್ನ ಡ್ರಾಮಾ ನಾಟಕಕ್ಕೆ ನಮ್ಮ ಕರ್ನಾಟಕ ಜನತೆ ಯಾವತ್ತೋ ಪುಲಿ ಸ್ಟಾಪ್ ಇಟ್ಟಾಯ್ತು, ಆಯ್ತಾ? ಯಾವತ್ತೋ ಪುಲಿ ಸ್ಟಾಪ್ ಇಟ್ಟಾಯ್ತು. ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂದ್ರೆ ಏನು ಅಳೋದೇನು ಕೇಳ್ತೀರಾ ಸರ್, ವಾಶ್ರೂಮಿಗೆ ಹೋಗ್ಲಿ ಅಂತ ಕೇಳೋದೇನು ಕೇಳ್ತೀರಾ? ಅಯ್ಯೋ ಮಾತೇ ಬರಲ್ಲ, ಬೆರಳಿಟ್ರೆ ಕಡಿಯೋಕ್ಕೂ ಬರಲ್ಲ ಭವ್ಯಗೌಡನಿಗೆ. ಅದೇ ಬೇರೆ ದಿನಗಳಲ್ಲಿ ಅಯ್ಯೋ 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 ಇದು ಆಯ್ತಾ ದುರಂಕಾರಿ ಭವ್ಯಗೌಡನ ನಾಟಕಗಳು. ಅಂದ್ರೆ ನಾಟಕ, ಡೌರಾಣಿ, ಬಕೆಟ್ ಅಂತ ಯಾಕೆ ಭವ್ಯಗೌಡನಿಗೆ ನೇಮ್ ಬಂತು ಅಂದ್ರೆ ಇದೇ ಕಾರಣಕ್ಕೆ. ಸುದೀಪ್ ಸರ್ ಅವ್ರ ಮುಂದೆ ಬೆರಳು ಬಾಯಿಗಿಟ್ರೆ ಕಡಿಯಕ್ ಬರಲ್ಲ, ಆ ರೀತಿ ಒಂದು ಬಿಹೇವಿಯರು. ಓಕೆ ಸರ್, ಆಯ್ತು ಸರ್, ಅಷ್ಟೇ. ಅದೇ ಬೇರೆ ದಿನಗಳಲ್ಲಿ ಭವ್ಯಗೌಡ ಮಾತನಾಡೋ ಮಾತುಗಳಿದಾವಲ್ಲ, ಅವು ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ ಮಾತುಗಳು. ಇವತ್ತು ಒಂದು ಪ್ರೋಮೋ ಬಂದಿದೆ, ಸೀರಿಯಸ್ ಆಗಿ ನಾನು ಹೇಳ್ತೀನಿ, ಒಂದು ಸ್ವಲ್ಪನೂ ಗಿಲ್ಟ್ ಫೀಲ್ ಇಲ್ಲ. ದುರಂಕಾರದಿಂದ ಏನ್ ಇವಾಗ ಹೊಡೆದಿದ್ದೆ ನಿನ್ ನೋಡ್ಕ ನಾನು ಹೊಡೆದಿದ್ದೀನಿ ತಾನೆ, ಆಯ್ತಾ, ನನಗೆ ಹನುಮಂತ ಬಿಟ್ಟಿದ್ದು ನಿನಗೆ ಯಾಕೆ ಅನ್ನೋ ರೀತಿ. ಹಾಗಾದ್ರೆ ಶೋ ಅಲ್ಲಿ ಭವ್ಯಗೌಡನ್ ಥರ ಬೇರೆ ಯಾರಾದ್ರೂ ಹೊಡೆದಿದ್ದಿದ್ರೆ ಇಟ್ಕೊಳಾರ?
ಬರೀ ರಂಜಿತ್ ಅವರು ಹಿಂದ್ಗಡೆಯಿಂದ ತಳ್ಳಿದಕ್ಕೆ ರಂಜಿತ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಕಳ್ಸಿದ್ರಲ್ವಾ ಬಿಗ್ ಬಾಸ್ ಟೀಮ್ ಅವರು. ಯಾಕೆ ಭವ್ಯಗೌಡನ್ ಕಳ್ಸಲ್ವಾ? ಭವ್ಯಗೌಡ ಕಾಣೋ ರೀತಿ ಹೊಡೆದಿದ್ದಾರೆ, ಅದು ಕಳ್ಸಲ್ಲ. ಯಾಕೆ ಅಂದ್ರೆ ಕಾರಣ ಇಷ್ಟೇ, ದುರಂಕಾರಿ ಭವ್ಯಗೌಡ ಬಿಗ್ ಬಾಸ್ ಮನೇಲಿ ಕಂಟೆಂಟ್ ಕೊಡ್ತಾರೆ. ಕಂಟೆಂಟ್ ಅಂದ್ರೆ ಯಾವ ರೀತಿ ಲವ್ ಟ್ರ್ಯಾಕ್ ಕೊಡ್ತಾರೆ ಅಂದ್ರೆ ತ್ರಿವಿಕ್ರಮ್ ಅವ್ರ ಜೊತೆ ಸೇರ್ಕೊಂಡು ಲವ್ ಟ್ರ್ಯಾಕ್ ಕಂಟೆಂಟ್ ಕೊಡ್ತಾರೆ. ಅದಲ್ಲದೇನೆ ಆಯ್ತಾ ಈ ಥರ ದುರಂಕಾರ ಮಾತುಗಳಿಂದ ಆಯ್ತಾ ಕಂಟೆಂಟ್ ಕೊಡ್ತಾರೆ. 24x7 ಆಯ್ತಾ ಯಾರಪ್ಪ ನಮ್ಮ ತ್ರಿವಿಕ್ರಮ್ ಅವ್ರ ಜೊತೆ ಇದ್ದು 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 ಪ್ರತಿದಿನ ಕಂಟೆಂಟ್ ಕೊಡ್ತಾರೆ. ಅವ್ರಿಗೆ ಇಂಥ ಕಂಟೆಂಟ್ಗಳು ಬೇಕು ಅವರಿಗೆ. ನೋಡಿ, ಬಿಗ್ ಬಾಸ್ ಅವರಿಗೆ ಬೇಕಾಗಿರುವಂತಹ ಕಂಟೆಂಟ್ಗಳು ಆಯ್ತಾ ನ್ಯಾಯವಾದ ಕಂಟೆಂಟ್ ಅಲ್ಲ, ಜೆನ್ಯೂನ್ ಕಂಟೆಂಟ್ ಅಲ್ಲ, ಈ ರೀತಿಯ ನಿಬ್ಬ ನಿಬ್ಬಿಸ್ ಕಂಟೆಂಟ್ಗಳು ಬೇಕಾಗಿರೋದು ಆಯ್ತಾ. ಉಗ್ರಂ ಮಂಜು ಅವರು ಹೇಳೋದ್ರಲ್ಲಿ ತಪ್ಪೇನಿದೆ? ಹೌದಮ್ಮ, ನೀನು ಹನುಮಂತು ಹೊಡೆದೆ ಅದು ತಪ್ಪು. ಆ ತಪ್ಪಿಟ್ಕೊಂಡು ನೀನು ಇಷ್ಟು ಓಂಕಾರದ ಮಾತು ಹೇಳ್ತೀಯಲ್ಲ, ಎಷ್ಟು ಅಹಂಕಾರ ದುರಂಕಾರದ ಮಾತಾಡ್ತೀಯಲ್ಲ ನೀನು ಭವ್ಯಗೌಡ, ಏನಂತ ಹೇಳ್ತೀಯ ನೀನು? ನಾನು ಇಲ್ಲಿದ್ದೀನಿ ಅಂತೀಯಲ್ಲ, ನೀನು ಎಲ್ಲಿದೀಯಾ ಅನ್ನೋದನ್ನ ಹೊರ್ಗಡೆ ಬಾ. ಹೊರ್ಗಡೆ ಬಂದರೆ ಜನ ಹೇಳ್ತಾರೆ ನೀನು ಎಲ್ಲಿದೀಯಾ ಅನ್ನೋದನ್ನ. ನಿನ್ನ ಲೆವೆಲ್ನ ನೀನೇ ಹೇಳ್ಕೊಳೋದಲ್ಲ, ನೀನೇ ತೋಪು ಅಂದ್ಕೊಳೋದಲ್ಲ. ಉಗ್ರಂ ಮಂಜು ಮುಂದೆ ನೀನು ಏನೂ ಅಲ್ಲ, ಬಚ್ಚ ನೀನು ಆಯ್ತಾ. ನಿನ್ನಂಥವ್ರು ಬೇಜಾನ್ ಜನ ನೋಡಿರ್ತಾರೆ ಉಗ್ರಂ ಮಂಜು ಅವ್ರ ಲೈಫಲ್ಲಿ. ನೀನು ಆಯ್ತಾ ಉಗ್ರಂ ಮಂಜು ಅವ್ರಿಗೆ ನನ್ನ ಲೆವೆಲ್ ಇದು ಅಂತೀಯ, ನಾನು ಹನುಮಂತ ಹೊಡೆದಿದ್ದು ಏನು ಪ್ರಾಬ್ಲಮ್ ನಿಮಗೆ ಅಂತೀಯ. ಒಟ್ಟಾರೆಯಾಗಿ ಸ್ನೇಹಿತರೆ, ದುರಂಕಾರಿ ಭವ್ಯ ಅವರು ಫಿಕ್ಸ್ ಆಗಿದ್ದಾರೆ. ಬಿಗ್ ಬಾಸ್ ಮನೇಲಿ ನನ್ನನ್ನು ವಿನ್ ಮಾಡ್ತಾರೆ ಬಿಗ್ ಬಾಸ್ ಅವರು, ನಾನು ಏನು ಮಾಡಿದ್ರು ಈ ಕೇಳೋರು ಯಾರೂ ಇಲ್ಲ ಅಂತ. ಆದರೆ ಬಿಗ್ ಬಾಸ್ ಮನೇಲಿ ನಡೀತಿರುವ ಮೋಸನ ಕೇಳೋಕ್ಕೆ ಯಾರ ಕೈಲೂ ದಮ್ಮಿಲ್ವಾ? ಕರ್ನಾಟಕ ಜನತೆ ಹಾಗಾದ್ರೆ ಏನೇ ಮಾತನಾಡಿದ್ರು ಭವ್ಯಗೌಡ ಅದನ್ನ ನಾವು ಸಹಿಸ್ಕೋಬೇಕಾ? ಹೇಳಿ, ನೀವೇ ಹೇಳಿ, ಏನೇ ಹೇಳಿದ್ರು ಭವ್ಯಗೌಡ ಸಹಿಸ್ಕೋಬೇಕಾ? ಈ ಪ್ರೋಮೋದಲ್ಲಿ ಓಪನ್ ಆಗಿ ಕಾಣ್ತಾ ಇದೆ, ಹನುಮಂತುಗೆ ಹೊಡೆದಿರೋದು ಭವ್ಯಗೌಡಗೆ ಸ್ವಲ್ಪ ಗಿಲ್ಟಿಲ್ಲ. ಮೋಸದಿಂದ ಕ್ಯಾಪ್ಟನ್ ಆದಂತಹ ಭವ್ಯಗೌಡನ್ಗೆ ಮೋಸದಿಂದ ಕ್ಯಾಪ್ಟನ್ ಆದ್ಲಲ್ಲ ಅನ್ನೋದು ಗಿಲ್ಟಿಲ್ಲ. ಅಲ್ಲಿ ಉಗ್ರಂ ಮಂಜು ಅವ್ರು ಹೇಳ್ತಾರೆ ಸರಿ ಇದೆ, ಹೌದು ನೀನು ಮೋಸ ಮಾಡಿ ಆಗಿರೋದು, ಅದನ್ನು ಅಟ್ಲೀಸ್ಟ್ ಒಪ್ಕೋ. ನೀನು ಇಷ್ಟು ನೀನು ಮೋಸ ಮಾಡಿ ಕ್ಯಾಪ್ಟನ್ ಆಗಿ ಹನುಮಂತು ಹೊಡೆದಿದ್ರು ಇಷ್ಟು ಕೊಬ್ಬಿನ ಮಾತಾಡ್ತೀಯಲ್ಲ. ನಮಗೆ ನೋಡಿ, ತ್ರಿವಿಕ್ರಮರೇ ಹೇಳಿದ್ರಪ್ಪ ನಿನ್ನೆ ಎಪಿಸೋಡಲ್ಲಿ ಆಯಿತಾ, ನಮಗೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಓಪನ್ನಾಗಿ ಗೊತ್ತಾಗ್ತದೆ ನನ್ನ ಜೊತೆ ಭವ್ಯಗೌಡ ಇದ್ದಿದ್ದಕ್ಕೆ ಫೈನಲಿ ಬರೋಕ್ಕಾಗಿದ್ದು ಅಂತ. ಇದಕ್ಕಿಂತ ನಿನ್ನೇನು ಸಾಕ್ಷಿ ಬೇಕು? ನೀನು ಆಯಿತಾ ಹೇಗೆ ತ್ರಿವಿಕ್ರಮ್ ಅವ್ರ ಜೊತೆಲಿದ್ದು ನೀನು ಕಂಟೆಂಟ್ ಕೊಟ್ಕೊಂಡು ಇಲ್ಲಿ ತನಕ ಬಂದೆ ಅನ್ನೋದನ್ನ ನಾವು ನೋಡಿದ್ದೀವಿ ಆಯಿತಾ, ನಾವು ನೋಡಿದ್ದೀವಿ. ಒಟ್ಟಾರೆಯಾಗಿ ಸ್ನೇಹಿತರೆ, ನೀವು ಒಂದು ತಿಳ್ಕೋಬೇಕು, ಇಲ್ಲಿ ಎಲ್ಲ ಪ್ರೋಮೋ ಇರ್ಬೋದು, ಅದು ಭವ್ಯಗೌಡಂದು ಆಗಿರುತ್ತೆ. ಪ್ರೋಮೋ ಎಪಿಸೋಡು ಎಲ್ಲ ಭವ್ಯಗೌಡ, ರಜತ್ತು, ತ್ರಿವಿಕ್ರಮ್ ಮೂರೇ ಜನದ್ದೇ, ಬೇರೆ ಯಾರ್ದು ಪ್ರೋಮೋ ನೋಡೋಕ್ಕಾಗಲ್ಲ. ನೀವು ಹನುಮಂತನ ಪ್ರೋಮೋ ನೋಡೋಕ್ಕಾಗಲ್ಲ, ಮೋಕ್ಷಿತನ ಪ್ರೋಮೋ ನೋಡೋಕ್ಕಾಗಲ್ಲ. ಕಾರಣ ಇಷ್ಟೇ ಆಯ್ತಾ, ಇವರೇ ಬೇಕಾಗಿರೋರು. ಈ ರೀತಿ ದುರಂಕಾರದಿಂದ ಮಾತನಾಡೋರೇ ಬೇಕಾಗಿರೋದು ಕಂಟೆಂಟಿಗೆ, ಹನುಮಂತು ಅಂತವ್ರಲ್ಲ.
ನಾನು ಒಂದೇ ಒಂದು ವಿಷಯ ನಿಮ್ಮ ಮುಂದೆ ಹೇಳ್ತೀನಿ, ಹನುಮಂತುವಿನ ಒಳ್ಳೆ ಗುಣ ಇವತ್ತು ಆಯ್ತಾ ಭವ್ಯಗೌಡ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಕಾರಣ ಆಗಿದೆ. ಬೇರೆ ಯಾರೇ ಆಗಿದ್ರು ಕೂಡ ಅಲ್ಲಿ ಅವತ್ತು ಮನೆ ಕಳಿಸಿ ಅಂದಿರೋರು. ಆದರೆ ಬಿಗ್ ಬಾಸ್ ಟೀಮು ಏನೋ ಡ್ರಾಮಾ ಮಾಡ್ತು ಅಂದರೆ ಅಯ್ಯೋ ಭವ್ಯಗೌಡ ಇಂಟೆನ್ಷನಲ್ಲಿ ಹೊಡೆದಿಲ್ಲ, ಹಂಗೆ ಹೊಡೆದಿಲ್ಲ, ಹಿಂಗೆ ಹೊಡೆದ. ಸುದೀಪ್ ಸರ್ ಅವ್ರು ಬೇರೆ, ಅದಕ್ಕೆ ಸುದೀಪ್ ಸರ್ ಅವ್ರು ಅದಕ್ಕೆ ಅಯ್ಯೋ ಅದಾಗೆ ಅದು ಹೀಗೆ ಅಂತೇಳಿ ನಗು ಮುಖದಲ್ಲೇನೆ ತೇಲಿಸ್ಬಿಟ್ರು ಆ ವಿಷಯನ. ಅದೇ ಬೇರೆಯವ್ರ ಕೆಲಸ ಮಾಡಿದಿದ್ರೆ ಆಯ್ತಾ, ಎಪಿಸೋಡಲ್ಲಿ 1 ಗಂಟೆ ನಡೆದಿರೋದು ಅದು ಆಯ್ತಾ, ಆ ವಿಷಯ 1 ಗಂಟೆ ನಡೆದಿರೋದು. ಅದೇ ಭವ್ಯಗೌಡ ಆಗತ್ತಿಗೆ ಭವ್ಯಗೌಡ ಅಲ್ಲ ಅಂತ ಬಿಟ್ಬಿಟ್ರು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ನಡೀತಿರುವ ಮೋಸವನ್ನು ಕೇಳೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ವ. ನಾನಂತೂ ಇಷ್ಟೇ ಹೇಳೋದು, ನಿಜವಾಗ್ಲೂ ಇಲ್ಲಿ ವಿನ್ನಿಂಗ್ ಕೂಡ ಬುಕ್ ಆಗಿದೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ವಿನ್ನರು ಭವ್ಯಗೌಡ, ರನ್ನರು ತ್ರಿವಿಕ್ರಮ್, ಇಲ್ಲ ರನ್ನರು ಭವ್ಯಗೌಡ, ತ್ರಿವಿಕ್ರಮ್ ವಿನ್ನರು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇದನ್ನ ತಪ್ಸೋಕ್ಕೆ ನಾವೇನು ಮಾಡಬೇಕು ಅಂತಂದರೆ ನಾವು ಮಾಡಬೇಕಾಗಿರೋದಿಷ್ಟೇನೆ, ನಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟ್ ಹಾಕಬೇಕು. ಉಗ್ರಂ ಮಂಜು ಅವರು ಇವತ್ತು ಏನೇನು ಹೇಳ್ತಾ ಇದ್ದಾರೆ ಭವ್ಯಗೌಡನ ಬಗ್ಗೆ ಅದೆಲ್ಲವೂ ಕೂಡ ರೈಟೆ, ಅದೆಲ್ಲವೂ ಕೂಡ ಕರೆಕ್ಟೆ. ಆದರೆ ಭವ್ಯಗೌಡ ಅದನ್ನು ಒಪ್ಕೊಳಲ್ಲ. ದುರಂಕಾರದ ಪರಮಾವಧಿ ಅಂದರೆ ಅದು ಭವ್ಯಗೌಡ. ಯಾಕೆ ಅಂತಂದರೆ ಮನುಷ್ಯ ನಮ್ಮ ತಪ್ಪಿದ್ದಾಗ ತಲೆಬಾಗಬೇಕು, ಒಪ್ಕೋಬೇಕು. ಅದು ಯಾವುದೇ ವಿಷಯ ಆಗಿರಲಿ ಒಪ್ಕೋಬೇಕು. ತಪ್ಪಿದ್ದು ಕೂಡ ಆಯ್ತಾ, ಏನಿವಾಗ ನಾನು ಹೊಡೆದೆ ಏನಿವಾಗ ಅಂದರೆ ಅದು ಯಾವ ಥರ ಬಾಡಿ ಲ್ಯಾಂಗ್ವೇಜು ಅಲ್ವಾ? ಅದಕ್ಕೆ ಮತ್ತೆ ಉಗ್ರ ಮಂಜೂರು ಹಾಕೊಂಡು ಚಚ್ತಾ ಇದ್ದಾರೆ ಭವ್ಯಗೌಡಗೆ. ಸೂಪರ್ ಭವ್ಯಗೌಡನ ನಾಟಕ ಇದೆಯಲ್ಲ ಬಂದಾಗಿ ಭಾರಿ ದಿನ ಆಯಿತು. ಭವ್ಯಗೌಡನ ನಾಟಕನ ನಂಬಕ್ಕೆ ಯಾರು ರೆಡಿ ಇಲ್ಲ. ಸುದೀಪ್ ಸರ್ ಅವ್ರ ಮುಂದೆ ಇಟ್ಕೋಬೇಕಷ್ಟೇ ಭವ್ಯಗೌಡನ ನಾಟಕನ, ತ್ರಿವಿಕ್ರಮ್ ಅವ್ರ ಮುಂದೆ ಇಟ್ಕೋಬೇಕು ನಾಟಕ, ನಮ್ಮ ಕರ್ನಾಟಕ ಜನತೆ ಮುಂದೆ ಅಲ್ಲ. ಕರ್ನಾಟಕ ಜನತೆ ಆಯ್ತಾ ಭವ್ಯಗೌಡನ ಒಪ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಭವ್ಯಗೌಡ ಮಾಡೋದೆಲ್ಲ ಸರಿ ಅನ್ನುವಂತಹ ಕೆಲವೊಂದು ಅಷ್ಟು ಮಂದಿ ಇದ್ದಾರೆ, ಕೆಲವಷ್ಟು ಜನ ಇದ್ದಾರೆ ಆಯ್ತಾ. ಭವ್ಯಗೌಡ ಏನೇ ಮಾಡಿದ್ರು ಸರಿ ಆಯ್ತಾ, ಅಂಥವ್ರಿಗೆ ನಾನು ಹೇಳೋದು ಅಯ್ಯೋ ಮೂರ್ಖುರ ಆಯ್ತಾ, ತಪ್ಪಿದ್ದಾಗ ತಪ್ಪು ಅಂತ ಹೇಳಲೇಬೇಕು, ಸರಿ ಇದ್ದಾಗ ಸರಿ ಅಂತ ಹೊಗಳಲೇಬೇಕು. ಪ್ರತಿಯೊಬ್ಬರೂ ಅಷ್ಟೇ, ಭವ್ಯಗೌಡನ್ ತಪ್ಪಿದ್ದಾಗ ಭವ್ಯಗೌಡನ್ ತಪ್ಪು ಅಂತ ಹೇಳಲೇಬೇಕು. ಸರಿ ಇದ್ದಾಗ ಓಕೆ ಗೇಮ್ ಆಡಿದಾಳೆ, ಚೆನ್ನಾಗಿ ಆಡಿದಾಳೆ, ಯಾಕೆ ನಾನು ಹೇಳಿಲ್ಲ? ಒಳ್ಳೇದಿದ್ದಾಗ ಒಳ್ಳೇದು ಹೇಳಿಲ್ಲ? ಕೆಟ್ಟದಿದ್ದಾಗ್ಲೂ ನಾವು ಒಳ್ಳೇದೇ ಹೇಳಕ್ಕೆ ನಾವು ಉಪ್ಪು ಖಾರನೇ ತಿನ್ನೋದು ಆಯ್ತಾ. ನಾವು ಉಪ್ಪು ಖಾರನೇ ತಿನ್ನೋದು ನಮಗೆ ಗೊತ್ತಾಗುತ್ತೆ ಯಾವ್ದು ರೈಟು ಯಾವ್ದು ರೈಟ್ ಅಲ್ಲ ಅನ್ನೋದು. ಒಳ್ಳೇದಿದ್ದಾಗ ಒಳ್ಳೇದು ಹೇಳ್ತೀವಿ. ಹಂಗಂತ ಹೇಳ್ಬಿಟ್ಟು ಏನೇ ತಪ್ಪು ಮಾಡಿದ್ರು ಕೂಡ ಭವ್ಯಗೌಡ ಓಕೆ ಸೂಪರ್ ಅಂತ ಕೈ ತೊಟ್ಟಕ್ಕೆ ಆಯ್ತಾ ನಾವು ಉಪ್ಪು ಖಾರ ತಿನ್ನೋ ಜನ ನಾವು.
ಇವತ್ತು ಪ್ರೋಮೋ ನೋಡಿ ಸ್ನೇಹಿತರೆ, ನೀವು ಪ್ರೋಮೋ ನೋಡಿ ನಿಮಗೆ ಗೊತ್ತಾಗುತ್ತೆ ಆ ಒಂದು ಬಾಡಿ ಲ್ಯಾಂಗ್ವೇಜ್, ಆ ಮಾತನಾಡೋ ಮಾತಿದೆಯಲ್ಲ ಅದು ಹೆಂಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದೇ ಮಾತನ್ನ ಭವ್ಯಗೌಡ ಆಡೋ ಮಾತನ್ನ, ಇದೇ ಮಾತನ್ನೆಲ್ಲಾದ್ರೆ ಮೋಕ್ಷಿತ ಆಡಿದಿದ್ರೆ ಅಯ್ಯಯ್ಯೋ ಇಷ್ಟೊತ್ತಿಗೆ ಗಾಳಿಲಿ ತೂರಿರೋರು, ಆಯ್ತಾ? ಇದೇ ಮಾತನ್ನೇನಾದ್ರೂ ಗೌತಮಿ ಮಾತಾಡಿದ್ರೆ ಇನ್ನು ಏನೇನೆಲ್ಲ ಮಾಡಿರೋರು, ಇದೇ ಮಾತನ್ನೇನಾದ್ರೂ ಚೈತ್ರ ಕುಂದಾಪುರ ಅವ್ರು ಮಾತಾಡಿದ್ರೆ ಇನ್ನೇನೇನೆಲ್ಲ ಮಾಡಿರೋರು. ಆದ್ರೆ ಭವ್ಯಗೌಡ ಮಾತನಾಡಿದ್ರೆ ಅದು ಸೂಪರ್. ಅಯ್ಯಯ್ಯೋ ಎಷ್ಟು ಚೆನ್ನಾಗಿ ಮಾತಾಡುತ್ತೆ, ಅಯ್ಯಯ್ಯೋ ಅಯ್ಯೋ ಎಂಥದ್ದು ಉಗ್ರಂ ಮಂಜು ಶಾಕು ಭವ್ಯಗೌಡ ರಾಕ ಬಾಯಿ ಸರಿ ಬರುತ್ತೆ ನನಗೆ. ನಾನು ನೋಡಿದೆ ಕಮೆಂಟ್ಸನ್ನ, ಈ ಪ್ರೋಮೋ ಕೆಳಗಡೆ ಕಮೆಂಟ್ಸ್ ನೋಡಿದ್ರೆ ಎಂಥದ್ದು ಉಗ್ರಂ ಮಂಜು ಶಾಕ್ ಅಂತೆ, ಭವ್ಯಗೌಡ ರಾಕ್ ಅಂತೆ, ಬಾಯಿ ಸರಿ ಬರುತ್ತೆ. ಏನಾದ್ರು ಹೇಳ್ಬಿಡ್ತೀನಿ ಆಮೇಲೆ. ಯಾವ ರಾಕು? ಇಂಥ ಜನ ಇರೋ ತನಕನೇ ನಮ್ಮ ಸಮಾಜದಲ್ಲಿ ತಪ್ಪಿತಸ್ಥರನ್ನ ಯಾಕೆ ತಪ್ಪಿತಸ್ಥರು ಅಂತ ಹೇಳ್ತಾ ಇಲ್ಲ ಅಂದ್ರೆ ಇಂಥ ಜನ ಇರೋದ್ಕೇನೆ. ಏನ್ ರಾಕು? ರಾಕಂತೆ ರಾಕು, ರಾಕು ಇಲ್ಲ ಮಣ್ಣಂಗಟ್ಟಿನೂ ಇಲ್ಲ. ಒಟ್ಟಾರೆಯಾಗಿ ಏನ್ ಗೊತ್ತಾ, ತಪ್ಪು ಮಾಡಿದ್ರು ಕೂಡ ಸಪೋರ್ಟ್ ಮಾಡಕ್ಕೆ ಅಂತ ಕೆಲವಷ್ಟು ಜನ ಇದ್ದಾರೆ ನೋಡಿ, ಅವರು ಬದಲಾಗೋ ತನಕ ನಮ್ಮ ಸಮಾಜ ಬದಲಾಗಲ್ಲ. ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಬಿಗ್ ಬಾಸ್ ಮನೆ. ಅದೇ ಈ ತರ ಭವ್ಯಗೌಡ ಒಂಥರ ನಾಟಕ ಆಡೋ ಅಂಥವ್ರು ಬೇಕು, ಧನರಾಜ್ ಅಂತವ್ರು ಬೇಡ. ಧನರಾಜ್ ಅಂತವ್ರಿಗೆ ದುರಂಕಾರದಿಂದ ಮಾತಾಡಕ್ ಬರಲ್ವಲ್ಲ ಧನರಾಜ್ಗೆ, ಭವ್ಯಗೌಡ ಮಾತಾಡಕ್ ಬರುತ್ತೆ, ಭವ್ಯಗೌಡ ಇಟ್ಕೊಂಡಾರೆ. ಉಗ್ರ ಮಂಜು ಇದು ಒಂದು ವಾರ ನಿನಗೆ ಸಿಕ್ಕಿದೆ, ಆ ಕಣ್ ಚಚ್ಚುತ್ತಾ ಇರು, ಒಬ್ಬರನ್ನೂ ಬಿಡಬೇಡ, ಆಯ್ತಾ? ಅದೇ ಹೇಳೋದಲ್ವಾ, ನಿಜವಾಗ್ಲೂ ನಾನು ಏನು ಹೇಳ್ತೀನಿ, ಬಿಗ್ ಬಾಸ್ ಮನೆಯಲ್ಲಿ ನ್ಯಾಯಕ್ಕೆ ಒಳ್ಳೆತನಕ್ಕೆ ಕಾಲನೇ ಇಲ್ಲ. ಒಟ್ಟಾರೆ ಏನು ಗೊತ್ತಾ, ಈ ಥರ ದುರಂಕಾರದಿಂದ ಭರತನಾಟ್ಯ ಆಡಬೇಕು, ದುರಂಕಾರದಿಂದ ಆಯಿತಾ ಈ ಥರ ತಂದಾನ ಆಡಬೇಕು, ದುರಂಕಾರದಿಂದ ಮಾತನಾಡಬೇಕು, ಆಯಿತಾ? ನಾನು ಯಾವ ಲೆವೆಲಲ್ಲಿ ಇದ್ದೀನಿ, ನೀನು ಯಾವ ಲೆವೆಲಲ್ಲಿ ಇದ್ರೆ ನಮಗೇನಮ್ಮ? ನೀನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಾ, ನೀನು ಯಾವ ಲೆವೆಲಲ್ಲಿ ಜನ ನೀನು ನೋಡಿದಾರೆ ನಿನಗೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನಿಂಗಲ್ಲಿ ಮೋಸ ಆಗಕ್ಕೆ ನಾವು ಯಾರು ಬಿಡಬಾರ್ದು. ವಿನ್ನಿಂಗ್ ಅನ್ನೋದು ಅಂತ ಒಬ್ಬ ಒಳ್ಳೆಯ ಅಭ್ಯರ್ಥಿಗೆ ಸಿಗಬೇಕು, ಇಲ್ಲ ಒಬ್ಬ ಡಿಸರ್ವ್ ಇರುವ ಕಂಟೆಸ್ಟೆಂಟಿಗೆ ಸಿಗಬೇಕು ಅನ್ನೋದು ನನ್ನ ಆಸೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.